ಕಂಟೇನರ್ ಲಾರಿಯಲ್ಲಿ ಇಪ್ಪತ್ಮೂರು ಜಾನುವಾರುಗಳನ್ನು ಹಿಂಸಾತ್ಮಕವಾಗಿ ಸಾಗಿಸುತ್ತಿದ್ದ ಮೂವರು ಆರೋಪಿಗಳನ್ನು ಕುಮಟಾ ಠಾಣೆ ಪೊಲೀಸರು ಬಂಧಿಸಿ ಜಾನುವಾರುಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಇಪ್ಪತ್ಮೂರು ಜಾನುವಾರುಗಳನ್ನು ತುಂಬಿಕೊಂಡ ಕಂಟೇನರ್ ಲಾರಿಯೊಂದು ಬೆಳಗಾವಿಯ ಕಿತ್ತೂರಿನಿಂದ ಭಟ್ಕಳಕ್ಕೆ ಸಾಗುತ್ತಿರುವಾಗ ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ನಲ್ಲಿ ಕಂಟೇನರ್ ಲಾರಿಯನ್ನ ತಡೆದ ಕುಮಟಾ ಠಾಣೆ ಪೊಲೀಸರು ಪರಿಶೀಲಿಸಿದ್ದಾರೆ. ಲಾರಿಯಲ್ಲಿ ಇಪ್ಪತ್ತೊಂದು ದನಗಳು ಮತ್ತು ಎರಡು ಕೋಣಗಳಿದ್ದವು. ಅವುಗಳಿಗೆ ಮೇವು, ನೀರು ನೀಡದೆ ಹಿಂಸಾತ್ಮಕವಾಗಿ ಸಾಗಿಸುತ್ತಿರುವುದು ಕಂಡುಬಂದಿದೆ. ಜಾನುವಾರುಗಳನ್ನು ವಧೆ ಮಾಡುವ ದುರುದ್ದೇಶದಿಂದಲೇ ಇವುಗಳ ಸಾಗಾಣಿಕೆ ಮಾಡುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದರಿಂದ ಕುಮಟಾ ಪೊಲೀಸ್ ಇನ್ಸ್ಪೆಕ್ಟರ್ ತಿಮ್ಮಪ್ಪ ನಾಯ್ಕ ಅವರ ನಿರ್ದೇಶನದಂತೆ ಕುಮಟಾ ಪಿಎಸ್ಐ ರವಿಗುಡ್ಡಿ ಮತ್ತು ಮಂಜುನಾಥ ಗೌಡ ನೇತೃತ್ವದ ತಂಡ ಚಾಲಕ ಸೇರಿದಂತೆ ಮೂವರು ಆರೋಪಿಗಳನ್ನು ಬಂಧಿಸಿದೆ. ಮಂಡ್ಯದ ನಿವಾಸಿ ಸೈಯದ್ ಇಸ್ಮಾಯಿಲ್ ನಲವತ್ತೈದು ವರ್ಷ, ಹಾಸನದ ಮೊಹಮ್ಮದ್ ಅತೀಕ್ ಮೂವತ್ತೆರಡು ವರ್ಷ ಮತ್ತು ಇರ್ಫಾನ್ ನೂರ್ ಅಹಮ್ಮದ್ ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಭಟ್ಕಳದ ನಿವಾಸಿಗಳಾದ ಔಪ್ ಅಬು ಅಹಮದ್ ಮತ್ತು ಮೋರಾ ಬಸೀದ್ ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಇಪ್ಪತ್ಮೂರು ಜಾನುವಾರುಗಳನ್ನು ವಶಕ್ಕೆ ಪಡೆದ ಪೊಲೀಸರು ಅಕ್ರಮ ಸಾಗಾಣಿಕೆಗೆ ಬಳಸಲಾದ ಕಂಟೇನರ್ ಲಾರಿಯನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ. ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಪೊಲೀಸ್ ಅಧಿಕಾರಿಗಳು ಜಾನುವಾರುಗಳನ್ನು ಗೋಶಾಲೆಗೆ ಕಳುಹಿಸಿಕೊಡುವ ವ್ಯವಸ್ಥೆ ಮಾಡಲಾಗಿದೆ. ಜಾನುವಾರುಗಳು ಬಲಿಷ್ಠ ಮತ್ತು ಎತ್ತರವಾಗಿದ್ದು, ಇಂಥ ಬಲಾಢ್ಯ ಜಾನುವಾರುಗಳನ್ನು ವಧೆ ಮಾಡಲು ಸಾಗಾಣಿಕೆ ಮಾಡುವವರ ವಿರುದ್ಧ ಗೋಪ್ರೇಮಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Canara plus news, Kumta.